ನಾನು ಈ ನಜೀರ್ ಅಹಮದ್ ಅವ್ರಿಗೆ ಹೇಳ್ತೀನಿ, ಫಸ್ಟ್ ನೀವು ದೇಶದ್ರೋಹಿಗಳು. ಈ ರಾಜ್ಯದಲ್ಲಿ ವಿಧಾನ ಪರಿಷತ್ನ ಸದಸ್ಯರಾದ್ಮೇಲೆ ನೀವು ಕೋಲಾರ ಜಿಲ್ಲೆಗೆ, ಈ ಕರ್ನಾಟಕಕ್ಕೆ ನೀವು ಕೊಟ್ಟಿರ್ತಕ್ಕಂಥ ಕೊಡುಗೆ ಏನು? ಹೋಗ್ಲಿ, ಕೋಲಾರ ಜಿಲ್ಲೆಯಲ್ಲಿ ಯಾವ್ದಾದ್ರು ಒಂದೇ ಒಂದು ಗಲ್ಲಿಗೆ ಏನಾದ್ರು ಒಂದು ನೂರು ಮೀಟರ್ ಏನಾದ್ರು ರಸ್ತೆ ಏನಾದ್ರು ಮಾಡಿದೀರಾ ದೇಶದ್ರೋಹಿ ನಜೀರ್ ಅಹಮದ್ ಅವರೇ? ನೀವು ಗುಜ್ರಿ ಅಂಗಡಿ ಇಟ್ಕೊಂಡು ಜೀವನ ಮಾಡ್ತಾ ಇದ್ದಂಥವ್ರು ಇವತ್ತು ನೂರಾರು ಕೋಟಿ ಬ್ಯಾಂಕ್ಗಳಲ್ಲಿ ಸಾಲ ಮಾಡ್ಕೊಂಡು ಇವತ್ತು ರೈಲ್ವೆ ಪ್ರಾಪರ್ಟಿಗಳಲ್ಲಿ ನೀವು ಗಾರ್ಮೆಂಟ್ಸ್ ಅನ್ನ ಕಟ್ಕೊಂಡು ಇವತ್ತು ಆ ಬ್ಯಾಂಕ್ ಲೋನನ್ನು ತೀರ್ಸಕ್ ಆಗದೆ ನಿಮ್ ಕೈನಲ್ಲಿ ಇವತ್ತು ವಕ್ಫ್ ಬೋರ್ಡ್ ಅನ್ನೋ ಹೆಸರಲ್ಲಿ ಇಡೀ ರಾಜ್ಯದಲ್ಲಿ ಮುಸ್ಲಿಂ ಜನಾಂಗಕ್ಕೆ ಮೋಸ ಮಾಡಿ ನೀವು ವಕ್ಫ್ ಬೋರ್ಡ್ ಆಸ್ತಿಯನ್ನೆಲ್ಲ ಕಬಳಿಸಿರ್ತಕ್ಕಂಥ ಖಳನಾಯಕ ನೀವು. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವ್ರ ಕಾಲ್ ಧೂಳ್ಕು ಸಮಾನ ಇಲ್ಲ ನೀವು. ಅದಕ್ಕೋಸ್ಕರ ಕೂಡಲೇ ಇಂಥ ದೇಶದ್ರೋಹಿ ನಜೀರ್ ಅಹಮದ್ ಅವ್ರನ್ನ ವಿಧಾನ ಪರಿಷತ್ನಿಂದ ಅಮಾನತ್ ಮಾಡಬೇಕು, ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಆಕ್ಷನ್ ತಗೊಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾನು ಸಭಾಪತಿ ಅವ್ರನ್ನ ನಾನು ಒತ್ತಾಯ ಮಾಡ್ತೀನಿ. ಇನ್ನು ಮುಂದೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವ್ರ ಬಗ್ಗೆ ಏನಾದರೂ ಮಾತಾಡಿದ್ರೆ ನಾವು ಯಾವ ರೀತಿ ನಿಮಗೆ ಉತ್ತರ ಕೊಡ್ಬೇಕಂತೇಳಿ ನಮ್ಗೆ ಈಗಾಗಲೇ ಗೊತ್ತು. ನೀವು ಮನೆ ಬಿಟ್ಟು ಈಚೆ ಕಡೆ ಓಡಾಡ್ಬೇಕಂದ್ರೆ ನೂರು ಸಲ ಯೋಚನೆ ಮಾಡಬೇಕಾಗುತ್ತೆ. ಈ ದೇಶದಲ್ಲಿದ್ದು ಈ ದೇಶದ ಅನ್ನ, ಈ ದೇಶದ ನೆಲ, ಜಲ ಪ್ರತಿಯೊಂದನ್ನು ಅನುಭವಿಸಿ ಪಾಕಿಸ್ತಾನ ಏಜೆಂಟ್ ಅಂತ ವರ್ತನೆ ಮಾಡ್ತಾ ಇರ್ತಕ್ಕಂಥದ್ದು ನೀವು ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥದ್ದು ಬರೀ ಒಂದು ಕಮ್ಯುನಿಟಿಗಲ್ಲ, ಇಲ್ಲ ಬರೀ ನಿಮ್ಮ ಮನೆಗೆ ಒಳ್ಳೇದು ಮಾಡ್ಕೊಳ್ಳೋದಕ್ಕಲ್ಲ, ಇಡೀ ರಾಜ್ಯಕ್ಕೆ, ಇಡೀ ಜನಾಂಗಕ್ಕೆ, ಎಲ್ಲ ಜಾತಿ ಜನಾಂಗಕ್ಕೂ ಒಳ್ಳೆ ಕೆಲಸ ಮಾಡೋದನ್ನ ಬಿಟ್ಟು ಇವತ್ತು ಮುಖ್ಯಮಂತ್ರಿಗಳ ಕಾರ್ಯದರ್ಶಿಯಾಗಿ ನೀವು ಕ್ಯಾಬಿನೆಟ್ ರ್ಯಾಂಕ್ ಅನ್ನು ಕೊಟ್ಟಿದ್ದಾರೆ. ನಾಲಾಯಕ್ ನಿಮಗೆ ನಿಮಗೆ ಆ ಆ ಪದವಿನ ತಗೊಳ್ಳೋದಕ್ಕೆ ನೀವು ಯೋಗ್ಯರಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಈ ದೇಶದಲ್ಲಿ ಇರೋದಕ್ಕೆ ನಾಲಾಯಕು. ಅದಕ್ಕೋಸ್ಕರ ನಿಮ್ಮಂಥವ್ರಿಗೆ ಜಾಗ ಪಾಕಿಸ್ತಾನದಲ್ಲಿದೆ. ನೀವೇನಿದ್ರೇನು ಉಗ್ರಗಾಮಿಗಳನ್ನ ಬೆಳೆಸ್ಕೊಂಡು ದೇಶ ವಿರುದ್ಧವಾಗಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳಿ ವಿಧಾನಸೌಧದಲ್ಲಿ ಕೂಗಂತವ್ರ ಜೊತೆಲಿ ಆ ಐವಾನ್ ಡಿಸೋಜ ಇರಲಿ, ಯಾರ್ಯಾರು ಇದಾರೆ ನೀವೆಲ್ಲ ಗೊತ್ತು, ನಿಮ್ದೆಲ್ಲ ಆಲಿಬಾಬಾ ಚಾಲೀಸ್ ಸೋರ್ಸ್ ಅಂತ ಹೇಳ್ಬಿಟ್ಟು ಏನ್ ನೀವೆಲ್ಲ ಟೀಮ್ ಇದ್ದೀರಿ, ನೀವೆಲ್ಲ ಈ ದೇಶದಲ್ಲಿ ಇದ್ದು ದೇಶದ್ರೋಹಿಗಳು. ಅದಕ್ಕೋಸ್ಕರ ನೀವು ಭಾರತ ಬಿಟ್ಟು ತೊಲಗಿ ಅಂತೇಳಿ ನಾನು ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ.
ಮುನ್ಸ್ವಾಮಿ ಅವ್ರು ಮಾತಾಡ್ತಾರೆ ಮಾಧ್ಯಮಕ್ಕೆ ಬಂದು. ಏನಂತ ಮಾತಾಡ್ತಾರೆ ಅವರು ಅಂತಂದ್ರೆ, ಆ ರೇ ನಜೀರ್ ಅಹಮದ್, ನೀನು ಗುಜರಿ ಅಂಗಡಿ ಇಟ್ಕೊಂಡಿದ್ದೆ, ಗುಜರಿ ವ್ಯಾಪಾರ ಮಾಡ್ಕೊಂಡು ಯಾವ್ದೋ ಲೋನ್ಗಳು ತಗೊಂಡು ನೀನೇನೋ ಮಾಡ್ತಾ ಇದೀಯಾ ಅಂತೇಳಿ. ಲೋನ್ ತಗೊಳ್ಳೋದು, ಗುಜರಿ ಅಂಗಡಿ ಇಟ್ಕೊಳ್ಳೋದೆಲ್ಲ ತಪ್ಪಲ್ಲ, ಬದುಕೋಸ್ಕರ ಏನಾದ್ರೂ ಮಾಡ್ಬೋದು. ನಜೀರ್ ಅಹಮದ್ ಅವ್ರು ಗುಜರಿ ಅಂಗಡಿ ಇಟ್ಕೊಂಡಿರ್ತಕ್ಕಂಥ ನಮಗಂತೂ ಗೊತ್ತಿಲ್ಲ. ಮೋಸ್ಟ್ಲಿ ಗುಜರಿ ಸಾಮಾನುಗಳು ಎತ್ಕೊಂಡೋಗಿ ಆಗ್ತಾ ಇರ್ತಕ್ಕಂಥ ಮುನ್ಸ್ವಾಮಿ ಅವರಿಗೆ ಸ್ಪಷ್ಟವಾಗಿ ಗೊತ್ತಿರ್ಬೇಕು. ಯಾಕಂದ್ರೆ ಅವ್ರ ಅಂಗಡಿಯಲ್ಲಿ ಇವರು ಗುಜರಿ ಸಾಮಾನುಗಳು ಹಾಕಿರ್ಬೋದು. ಹಾಗಾಗಿ ಸ್ಪಷ್ಟವಾಗಿ ಇವರು ಗುಜರಿ ಅಂಗಡಿ ಇಟ್ಕೊಂಡಿದ್ರು ಅಂತ ಹೇಳ್ತಾ ಇದ್ದಾರೆ.
ಮತ್ತೊಂದು ಮಾತು ಹೇಳ್ತಾರೆ, ನೀವು ಮನೆಯಿಂದ ಹೊರಗೆ ಬರ್ಬೇಕು ಅಂತಂದ್ರೆ ಯೋಚನೆ ಮಾಡ್ಬೇಕು ಅಂತ ಮಾಧ್ಯಮದ ಮೂಲಕ ಬಂದ್ಬಿಟ್ಟು ಬೆದರಿಕೆ ಹಾಕ್ತಾರೆ, ಧಮಕಿ ಹಾಕ್ತಾರೆ. ಧಮಕಿ ಅಂತ ಹೇಳ್ತಾರೆ, ಧಮಕಿ ಹಾಕ್ತಾರೆ. ಏ ನೀವು ಮಾಧ್ಯಮದ ನೀನು ಬಂದ್ರೆ ನೀನು ಮನೆಯಿಂದ ಬರ್ಬೇಕು ಅಂದ್ರೆ ನೀವು ಯೋಚನೆ ಮಾಡ್ಬೇಕು ಅಂತ ಧಮಕಿ ಹಾಕ್ತಾರೆ. ಸರಿಸುಮಾರು ನಲವತ್ತು ವರ್ಷಗಳಿಂದ ರಾಜಕಾರಣದಲ್ಲಿ ಸಕ್ರಿಯರಾಗಿರ್ತಕ್ಕಂಥ ನಜೀರ್ ಅಹಮದ್ ಸಾಹೇಬರು ಎಲ್ಲಾ ಸಮುದಾಯಗಳನ್ನ, ದಲಿತರನ್ನ, ಅಲ್ಪಸಂಖ್ಯಾತರನ್ನ, ಹಿಂದುಳಿದ ವರ್ಗದವ್ರನ್ನ, ತಳ ಸಮುದಾಯದ ಜೊತೆಲಿ ಇಟ್ಕೊಂಡು ರಾಜಕಾರಣ ಮಾಡ್ಕೊಂಡ್ ಬಂದಿರ್ತಕ್ಕಂಥ, ಯಾವುದೇ ಸಂದರ್ಭದಲ್ಲಿ ಅವ್ರ ಅಧಿಕಾರದಲ್ಲಿ ಇಲ್ದಿರ ಇದ್ದಂತ ಸಂದರ್ಭದಲ್ಲೂ ಕೇಳಿದ್ರು ಸಹ, ಎಲ್ಲಾ ಸಮುದಾಯದವ್ರು ಯಾರೇ ಹೋಗಿ ಕೇಳಿದ್ರು ಸಹ ಅವ್ರಿಗೆ ಏನು ಇಲ್ಲ ಅಂತ ಹೇಳ ಹೇಳ್ದಿರ ಅವ್ರ ಕೈಯಲ್ಲಾಗುವಂತ ಕೆಲಸ ಮಾಡಿ ಕಳ್ಸಿರ್ತಕ್ಕಂಥವ್ರು ನಜೀರ್ ಅಹಮದ್ ಸಾಹೇಬ್. ಅವರ ಆ ಅವರ ಆಲೋಚನೆಗಳು, ಆಚಾರ ವಿಚಾರಗಳು ಏನಿದೆ, ಆ ಆಚಾರ ವಿಚಾರಗಳನ್ನ ಮುನ್ಸ್ವಾಮಿ ಅವರಿನ್ನ ಹತ್ತು ಜನ್ಮ ಎತ್ತಿದ್ರು ಸಹ ಅವ್ರನ್ನೇನು ಕೂಡ ತಾಕ ತಾಕಕ್ಕಾಗಲ್ಲ. ಯಾಕೆ ಹೇಳ್ತೀನಿ ಅಂದ್ರೆ ಮುನ್ಸ್ವಾಮಿ ಅವ್ರು ಹೇಳ್ದಂಗೆ ನಾವ್ ಹೇಳಕ್ಕಾಗಲ್ಲ. ಕಾರಣ ಏನು ಅಂತಂದ್ರೆ ನಮಗೆ ನಮಗೆ ಬದ್ಧತೆ ಇದೆ, ಸಮಾಜದ ಬಗ್ಗೆ ಗೌರವ ಇದೆ. ನಾವು ನೀನ್ ಆಚೆಗೆ ಬರ್ಬೇಕು ಅಂದ್ರೆ ಯೋಚನೆ ಮಾಡ್ಬೇಕು, ನೀನು ಪಾಕಿಸ್ತಾನ್ಗೆ ಹೋಗು, ನೀನ್ ಪುಂಗನೂರ್ಗೆ ಹೋಗು ಅಂತ ನಾವ್ ಹೇಳಕ್ಕಾಗಲ್ಲ. ಕಾರಣ ಏನು ಅಂತಂದ್ರೆ ನಮ್ಗೆ ಬದ್ಧತೆ ಇದೆ. ನಿಮ್ಮ ನಿಮ್ಮ ನುಡಿಯಲ್ಲಿ ನಾವು ಮಾತಾಡಕ್ಕಾಗಲ್ಲ ಮುನ್ಸ್ವಾಮಿ ಅವರ. ಮುನ್ಸ್ವಾಮಿ ಅವರು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ, ಲೋಕಸಭಾ ಸದಸ್ಯ ಕ್ಷೇತ್ರದಲ್ಲಿ ಸದಸ್ಯರಾಗಿದ್ದಂಥವ್ರು. ಐದು ವರ್ಷ ನಿಮಗೂ ಲೋಕಸಭಾ ಸ್ಥಾನಮಾನಗಳು ಸಿಕ್ಕಿದೆ. ನಿಮ್ಮ ತಂದೆ ತಾಯಿ, ನಿಮ್ಮ ಪೂರ್ವಿಕರು ಮಾಡಿರ್ತಕ್ಕಂಥ ಪೂರ್ವ ಪುಣ್ಯನೇನೋ ನಿಮ್ಗಂತ ಒಂದು ಸ್ಥಾನಮಾನ ಸಿಕ್ಕಿತ್ತು. ನೀವು ಈ ಕೋಲಾರ ಜಿಲ್ಲೆಗೆ ಸೇವೆ ಮಾಡಿದ್ದೀರಿ. ನೀವು ಏನೇನ್ ತಗೊಂಡ್ ಬಂದಿದ್ದೀರಿ, ಏನೇನು ನೀವು ಕರೆದು ಗುದ್ದಾಕಿದ್ದೀರಿ ಅಂತ ನಾವು ಕೇಳಲ್ಲ. ನಜೀರ್ ಅಹಮದ್ ಸಾಹೇಬ್ರು ಏನೇನ್ ಮಾಡಿದ್ದಾರೆ ಅಂತ ಕೇಳೋದಕ್ಕೆ ಒಂದು ಬುಕ್ಲೆಟೇ ಇಷ್ಟು ಎತ್ಕೊಂಡ್ಬಂದು ನಿಮ್ಗೆ ಹೇಳುವಷ್ಟು ಮಾಹಿತಿ ನಮ್ಮ ಹತ್ರ ಇದೆ. ಬಟ್ ನಿಮ್ಗೆ ಹೇಳಲ್ಲ, ನಿಮ್ಗೆ ನಾವ್ಯಾಕೆ ಹೇಳ್ಬೇಕು? ಆದ್ರೆ ನೀವೇನ್ ಮಾಡಿದ್ದೀರಿ ಅನ್ನೋದ್ರ ಬಗ್ಗೆ ನಾವು ಕೇಳಲ್ಲ. ತಾವು ಕೋಲಾರದಲ್ಲಿ, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಸದಸ್ಯರಾಗಿದ್ದಂಥವ್ರು, ತಾವು ಗೌರವಾನ್ವಿತ ಸ್ಥಾನದಲ್ಲಿದ್ದಂಥವ್ರು, ತಾವು ರಾಜಕಾರಣ ಮಾಡ್ಕೊಂಡ್ ಬರ್ತಾ ಇದ್ದೀರಿ. ಆರೋಗ್ಯಕರವಾಗಿರ್ತಕ್ಕಂಥ ರಾಜಕಾರಣ ತಾವು ಮಾಡ್ಕೊಂಡ್ ಬನ್ನಿ. ಮುಂದೆ ಮತ್ತೆ ತಮ್ಮ ಸ್ಥಾನಮಾನಗಳು ಸಿಗಬಹುದು, ಸಿಗದಿರನೂ ಇರಬಹುದು. ಆದ್ರೆ ಗೌರವವಾಗಿ ಮಾತಾಡುವಂಥದ್ದು, ಗೌರವಾನ್ವಿತವಾಗಿ ನಡ್ಕೊಳ್ಳುವಂಥದ್ದು ಕಲೀರಿ ಫಸ್ಟ್. ನಾಲ್ಗೆ ಬಂದಿದ್ದೆಲ್ಲ ಮಾತಾಡೋದು, ಬಾಯಿಗೆ ಬಂದಿದ್ದೆಲ್ಲ ಹೇಳೋದು, ನೀನು ಪಾಕಿಸ್ತಾನ್ಗೆ ಹೋಗು, ನೀನು ಆಫ್ಘಾನಿಸ್ತಾನ್ಗೆ ಹೋಗು, ಏನ್ ಪಾಕಿಸ್ತಾನ ಮೇಲೆ ಅಷ್ಟೊಂದು ಪ್ರೀತಿ ಇದ್ರೆ ನೀವ್ ಹೋಗಿ, ನಿಮ್ಗೆ ವಿಪರೀತ ಪ್ರೀತಿ ಇರ್ತದೆ. ಚುನಾವಣೆಗಳು ಬರೋ ವೇಳೆಗೆ ಯಾವುದೇ ರಾಜ್ಯದಲ್ಲಿ ಚುನಾವಣೆ ಬಂದರೂ ಸಹ ಬಿಜೆಪಿ ಅವರ ಒಂದು ತಂತ್ರ ಏನು ಅಂತಂದ್ರೆ, ಅಲ್ಲಿ ಬರುವಂತದ್ದು ಪಾಕಿಸ್ತಾನ ಅಂತದ್ದು, ಬಾಂಗ್ಲಾ ಬಾಂಗ್ಲಾದೇಶ ಅನ್ನೋದು, ಆಫ್ಘಾನಿಸ್ತಾನ ಅನ್ನೋದು, ಮುಸಲ್ಮಾನರು ಅನ್ನೋದು, ಹಿಂದೂ ಅನ್ನೋದು, ದೇವಸ್ಥಾನ, ಇದೇ ಈ ಒಂದು ತಂತ್ರ ಬಿಟ್ಟು ನೀವು ಮಾಡಿರ್ತಕ್ಕಂಥ ಅಭಿವೃದ್ಧಿ ಮುಂದೆ ಇಟ್ಕೊಂಡು ಮಾತಾಡುವಂತ ಧೈರ್ಯ, ಅರ್ಹತೆಗಳು ನಿಮ್ಗಿಲ್ಲ. ಹಾಗಾಗಿ ಕ್ಷುಲ್ಲಕ ವಿಚಾರಗಳನ್ನ ಇಟ್ಕೊಂಡು ನೀವು ಮಾತಾಡಕ್ ಬರ್ತಾ ಇದ್ದೀರಿ. ದಯವಿಟ್ಟು ಅದನ್ನ ಬಿಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕೆ ತಾವು ಗೌರವಾನ್ವಿತ ಆ, ಸ್ಥಾನದಲ್ಲಿ ಇದ್ದಂಥವ್ರು, ತಾವೆಲ್ಲ ತಿಳ್ಕೊಂಡು ಆರೋಗ್ಯಕರ ರಾಜಕಾರಣ ಮಾಡ್ಕೊಂಡು ಹೋಗ್ಬೇಕು.